ನಿನ್ನೆ ಸಿಕ್ಕ ಪಾನ್ ಕಾರ್ಡ್ ನ ವಿವರ ಈಗ ಪತ್ತೆಯಾಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು, ಮತ್ತೆ ವ್ಯಕ್ತಿಯ ಕೆಲವು ಡೀಟೇಲ್ಸ್ ಗಳು ಲಭ್ಯ ಆಗಿತ್ತು. ಆತ ಯಾರು ಅನ್ನುವ ವಿವರ ಇವತ್ತು ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಪಾನ್ ಕಾರ್ಡ್ ನಲ್ಲಿದ್ದ ವ್ಯಕ್ತಿಯ ಗುರುತು ಪತ್ತೆ ಹಚ್ಚಿದ್ದಾರೆ. ಗುರುತು ಈಗ ಕಂಡುಹಿಡಿದಿದ್ದಾರೆ. SIT ನಿರಂತರವಾಗಿ ಆ ಭಾಗದಲ್ಲಿ ಅಲ್ಲಿ ಅಗಿದು ಬಗೆದು ಆತ ಗುರುತಿಸಿದಂತಹ ಜಾಗದಲ್ಲಿ ಹೊಂಡ ತೆಗೆದಾಗ ಅಲ್ಲಿ ಸುಮಾರು 7ರಿಂದ 8 ಅಡಿ ಆಳಕ್ಕೆ ಹೋದಾಗ ಈಗ ಮೂಳೆ ಪತ್ತೆ ಆಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು. ಆ ಪಾನ್ ಕಾರ್ಡ್ ಯಾರದ್ದು ಅಂತ ಹೇಳಿ ಈಗ ಗುರುತನ್ನ ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಆತ ಯಾರು ಅಂತ ಕೇಳಿದ್ರೆ 2025ರಲ್ಲಿ ಜಾಂಡೀಸ್ ನಿಂದ ಮೃತಪಟ್ಟಿದ್ದ ವ್ಯಕ್ತಿಯಂತೆ ಆತ. ಸತ್ತ ವ್ಯಕ್ತಿಯ ತಂದೆಯನ್ನ ಸಂಪರ್ಕಿಸಿದ್ದಾರೆ SIT ಅಧಿಕಾರಿಗಳು. ಸದ್ಯಕ್ಕೆ ಈಗ ಈ ಮೂಳೆ ಯಾರದ್ದು ಅಂತ ಹೇಳಿ ಪತ್ತೆ ಹಚ್ಚಬೇಕಾಗಿದೆ. ಅದು DNA test ಮತ್ತೊಂದು ಮತ್ತೊಂದು ಎಲ್ಲವೂ ಕೂಡ ಆಗುತ್ತೆ. ಹೆಚ್ಚಿನ ಮಾಹಿತಿಯೊಂದಿಗೆ ಆ ಸ್ಪಾಟ್ ನಿಂದಲೇ ನಮ್ಮ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈ ಹೊತ್ತಿಗೆ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? 6ನೇ ಗುಂಡಿಯಲ್ಲಿ ಸಿಕ್ಕಂತಹ ಆ ಮೂಳೆಗಳು ಯಾರದ್ದು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಅಭಿಷೇಕ್? ನಿನ್ನೆ ಸಿಕ್ಕ ಪಾನ್ ಕಾರ್ಡ್ ನ ವಿವರ ಈಗ ಪತ್ತೆಯಾಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು, ಮತ್ತೆ ವ್ಯಕ್ತಿಯ ಕೆಲವು ಡೀಟೇಲ್ಸ್ ಗಳು ಲಭ್ಯ ಆಗಿತ್ತು. ಆತ ಯಾರು ಅನ್ನುವ ವಿವರ ಇವತ್ತು ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಪಾನ್ ಕಾರ್ಡ್ ನಲ್ಲಿದ್ದ ವ್ಯಕ್ತಿಯ ಗುರುತು ಪತ್ತೆ ಹಚ್ಚಿದ್ದಾರೆ. ಗುರುತು ಈಗ ಕಂಡುಹಿಡಿದಿದ್ದಾರೆ. SIT ನಿರಂತರವಾಗಿ ಆ ಭಾಗದಲ್ಲಿ ಅಲ್ಲಿ ಅಗಿದು ಬಗೆದು ಆತ ಗುರುತಿಸಿದಂತಹ ಜಾಗದಲ್ಲಿ ಹೊಂಡ ತೆಗೆದಾಗ ಅಲ್ಲಿ ಸುಮಾರು 7ರಿಂದ 8 ಅಡಿ ಆಳಕ್ಕೆ ಹೋದಾಗ ಈಗ ಮೂಳೆ ಪತ್ತೆ ಆಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು. ಆ ಪಾನ್ ಕಾರ್ಡ್ ಯಾರದ್ದು ಅಂತ ಹೇಳಿ ಈಗ ಗುರುತನ್ನ ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಆತ ಯಾರು ಅಂತ ಕೇಳಿದ್ರೆ 2025ರಲ್ಲಿ ಜಾಂಡೀಸ್ ನಿಂದ ಮೃತಪಟ್ಟಿದ್ದ ವ್ಯಕ್ತಿಯಂತೆ ಆತ. ಸತ್ತ ವ್ಯಕ್ತಿಯ ತಂದೆಯನ್ನ ಸಂಪರ್ಕಿಸಿದ್ದಾರೆ SIT ಅಧಿಕಾರಿಗಳು. ಸದ್ಯಕ್ಕೆ ಈಗ ಈ ಮೂಳೆ ಯಾರದ್ದು ಅಂತ ಹೇಳಿ ಪತ್ತೆ ಹಚ್ಚಬೇಕಾಗಿದೆ. ಅದು DNA test ಮತ್ತೊಂದು ಮತ್ತೊಂದು ಎಲ್ಲವೂ ಕೂಡ ಆಗುತ್ತೆ. ಹೆಚ್ಚಿನ ಮಾಹಿತಿಯೊಂದಿಗೆ ಆ ಸ್ಪಾಟ್ ನಿಂದಲೇ ನಮ್ಮ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈ ಹೊತ್ತಿಗೆ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? 6ನೇ ಗುಂಡಿಯಲ್ಲಿ ಸಿಕ್ಕಂತಹ ಆ ಮೂಳೆಗಳು ಯಾರದ್ದು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಅಭಿಷೇಕ್?
ನಿನ್ನೆ ಸಿಕ್ಕ ಪಾನ್ ಕಾರ್ಡ್ ನ ವಿವರ ಈಗ ಪತ್ತೆಯಾಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು, ಮತ್ತೆ ವ್ಯಕ್ತಿಯ ಕೆಲವು ಡೀಟೇಲ್ಸ್ ಗಳು ಲಭ್ಯ ಆಗಿತ್ತು. ಆತ ಯಾರು ಅನ್ನುವ ವಿವರ ಇವತ್ತು ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಪಾನ್ ಕಾರ್ಡ್ ನಲ್ಲಿದ್ದ ವ್ಯಕ್ತಿಯ ಗುರುತು ಪತ್ತೆ ಹಚ್ಚಿದ್ದಾರೆ. ಗುರುತು ಈಗ ಕಂಡುಹಿಡಿದಿದ್ದಾರೆ. SIT ನಿರಂತರವಾಗಿ ಆ ಭಾಗದಲ್ಲಿ ಅಲ್ಲಿ ಅಗಿದು ಬಗೆದು ಆತ ಗುರುತಿಸಿದಂತಹ ಜಾಗದಲ್ಲಿ ಹೊಂಡ ತೆಗೆದಾಗ ಅಲ್ಲಿ ಸುಮಾರು 7ರಿಂದ 8 ಅಡಿ ಆಳಕ್ಕೆ ಹೋದಾಗ ಈಗ ಮೂಳೆ ಪತ್ತೆ ಆಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು. ಆ ಪಾನ್ ಕಾರ್ಡ್ ಯಾರದ್ದು ಅಂತ ಹೇಳಿ ಈಗ ಗುರುತನ್ನ ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಆತ ಯಾರು ಅಂತ ಕೇಳಿದ್ರೆ 2025ರಲ್ಲಿ ಜಾಂಡೀಸ್ ನಿಂದ ಮೃತಪಟ್ಟಿದ್ದ ವ್ಯಕ್ತಿಯಂತೆ ಆತ. ಸತ್ತ ವ್ಯಕ್ತಿಯ ತಂದೆಯನ್ನ ಸಂಪರ್ಕಿಸಿದ್ದಾರೆ SIT ಅಧಿಕಾರಿಗಳು. ಸದ್ಯಕ್ಕೆ ಈಗ ಈ ಮೂಳೆ ಯಾರದ್ದು ಅಂತ ಹೇಳಿ ಪತ್ತೆ ಹಚ್ಚಬೇಕಾಗಿದೆ. ಅದು DNA test ಮತ್ತೊಂದು ಮತ್ತೊಂದು ಎಲ್ಲವೂ ಕೂಡ ಆಗುತ್ತೆ. ಹೆಚ್ಚಿನ ಮಾಹಿತಿಯೊಂದಿಗೆ ಆ ಸ್ಪಾಟ್ ನಿಂದಲೇ ನಮ್ಮ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈ ಹೊತ್ತಿಗೆ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? ಆರನೇ ಗುಂಡಿಯಲ್ಲಿ ಸಿಕ್ಕಂತಹ ಆ ಮೂಳೆಗಳು ಯಾರದ್ದು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಅಭಿಷೇಕ್? ನಿನ್ನೆ ಸಿಕ್ಕ ಪಾನ್ ಕಾರ್ಡ್ ನ ವಿವರ ಈಗ ಪತ್ತೆಯಾಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು, ಮತ್ತೆ ವ್ಯಕ್ತಿಯ ಕೆಲವು ಡೀಟೇಲ್ಸ್ ಗಳು ಲಭ್ಯ ಆಗಿತ್ತು. ಆತ ಯಾರು ಅನ್ನುವ ವಿವರ ಇವತ್ತು ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಪಾನ್ ಕಾರ್ಡ್ ನಲ್ಲಿದ್ದ ವ್ಯಕ್ತಿಯ ಗುರುತು ಪತ್ತೆ ಹಚ್ಚಿದ್ದಾರೆ. ಗುರುತು ಈಗ ಕಂಡುಹಿಡಿದಿದ್ದಾರೆ. SIT ನಿರಂತರವಾಗಿ ಆ ಭಾಗದಲ್ಲಿ ಅಲ್ಲಿ ಅಗಿದು ಬಗೆದು ಆತ ಗುರುತಿಸಿದಂತಹ ಜಾಗದಲ್ಲಿ ಹೊಂಡ ತೆಗೆದಾಗ ಅಲ್ಲಿ ಸುಮಾರು 7ರಿಂದ 8 ಅಡಿ ಆಳಕ್ಕೆ ಹೋದಾಗ ಈಗ ಮೂಳೆ ಪತ್ತೆ ಆಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು. ಆ ಪಾನ್ ಕಾರ್ಡ್ ಯಾರದ್ದು ಅಂತ ಹೇಳಿ ಈಗ ಗುರುತನ್ನ ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಆತ ಯಾರು ಅಂತ ಕೇಳಿದ್ರೆ 2025ರಲ್ಲಿ ಜಾಂಡೀಸ್ ನಿಂದ ಮೃತಪಟ್ಟಿದ್ದ ವ್ಯಕ್ತಿಯಂತೆ ಆತ. ಸತ್ತ ವ್ಯಕ್ತಿಯ ತಂದೆಯನ್ನ ಸಂಪರ್ಕಿಸಿದ್ದಾರೆ SIT ಅಧಿಕಾರಿಗಳು. ಸದ್ಯಕ್ಕೆ ಈಗ ಈ ಮೂಳೆ ಯಾರದ್ದು ಅಂತ ಹೇಳಿ ಪತ್ತೆ ಹಚ್ಚಬೇಕಾಗಿದೆ. ಅದು DNA test ಮತ್ತೊಂದು ಮತ್ತೊಂದು ಎಲ್ಲವೂ ಕೂಡ ಆಗುತ್ತೆ. ಹೆಚ್ಚಿನ ಮಾಹಿತಿಯೊಂದಿಗೆ ಆ ಸ್ಪಾಟ್ ನಿಂದಲೇ ನಮ್ಮ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈ ಹೊತ್ತಿಗೆ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? ಆರನೇ ಗುಂಡಿಯಲ್ಲಿ ಸಿಕ್ಕಂತಹ ಆ ಮೂಳೆಗಳು ಯಾರದ್ದು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಅಭಿಷೇಕ್? ನಿನ್ನೆ ಸಿಕ್ಕ ಪಾನ್ ಕಾರ್ಡ್ ನ ವಿವರ ಈಗ ಪತ್ತೆಯಾಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು, ಮತ್ತೆ ವ್ಯಕ್ತಿಯ ಕೆಲವು ಡೀಟೇಲ್ಸ್ ಗಳು ಲಭ್ಯ ಆಗಿತ್ತು. ಆತ ಯಾರು ಅನ್ನುವ ವಿವರ ಇವತ್ತು ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಪಾನ್ ಕಾರ್ಡ್ ನಲ್ಲಿದ್ದ ವ್ಯಕ್ತಿಯ ಗುರುತು ಪತ್ತೆ ಹಚ್ಚಿದ್ದಾರೆ.
ಗುರುತು ಈಗ ಕಂಡುಹಿಡಿದಿದ್ದಾರೆ. SIT ನಿರಂತರವಾಗಿ ಆ ಭಾಗದಲ್ಲಿ ಅಲ್ಲಿ ಅಗಿದು ಬಗೆದು ಆತ ಗುರುತಿಸಿದಂತಹ ಜಾಗದಲ್ಲಿ ಹೊಂಡ ತೆಗೆದಾಗ ಅಲ್ಲಿ ಸುಮಾರು 7ರಿಂದ 8 ಅಡಿ ಆಳಕ್ಕೆ ಹೋದಾಗ ಈಗ ಮೂಳೆ ಪತ್ತೆ ಆಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು. ಆ ಪಾನ್ ಕಾರ್ಡ್ ಯಾರದ್ದು ಅಂತ ಹೇಳಿ ಈಗ ಗುರುತನ್ನ ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಆತ ಯಾರು ಅಂತ ಕೇಳಿದ್ರೆ 2025ರಲ್ಲಿ ಜಾಂಡೀಸ್ ನಿಂದ ಮೃತಪಟ್ಟಿದ್ದ ವ್ಯಕ್ತಿಯಂತೆ ಆತ. ಸತ್ತ ವ್ಯಕ್ತಿಯ ತಂದೆಯನ್ನ ಸಂಪರ್ಕಿಸಿದ್ದಾರೆ SIT ಅಧಿಕಾರಿಗಳು. ಸದ್ಯಕ್ಕೆ ಈಗ ಈ ಮೂಳೆ ಯಾರದ್ದು ಅಂತ ಹೇಳಿ ಪತ್ತೆ ಹಚ್ಚಬೇಕಾಗಿದೆ. ಅದು DNA test ಮತ್ತೊಂದು ಮತ್ತೊಂದು ಎಲ್ಲವೂ ಕೂಡ ಆಗುತ್ತೆ. ಹೆಚ್ಚಿನ ಮಾಹಿತಿಯೊಂದಿಗೆ ಆ ಸ್ಪಾಟ್ ನಿಂದಲೇ ನಮ್ಮ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈ ಹೊತ್ತಿಗೆ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? ಆರನೇ ಗುಂಡಿಯಲ್ಲಿ ಸಿಕ್ಕಂತಹ ಆ ಮೂಳೆಗಳು ಯಾರದ್ದು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಅಭಿಷೇಕ್? ನಿನ್ನೆ ಸಿಕ್ಕ ಪಾನ್ ಕಾರ್ಡ್ ನ ವಿವರ ಈಗ ಪತ್ತೆಯಾಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು, ಮತ್ತೆ ವ್ಯಕ್ತಿಯ ಕೆಲವು ಡೀಟೇಲ್ಸ್ ಗಳು ಲಭ್ಯ ಆಗಿತ್ತು. ಆತ ಯಾರು ಅನ್ನುವ ವಿವರ ಇವತ್ತು ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಪಾನ್ ಕಾರ್ಡ್ ನಲ್ಲಿದ್ದ ವ್ಯಕ್ತಿಯ ಗುರುತು ಪತ್ತೆ ಹಚ್ಚಿದ್ದಾರೆ. ಗುರುತು ಈಗ ಕಂಡುಹಿಡಿದಿದ್ದಾರೆ. SIT ನಿರಂತರವಾಗಿ ಆ ಭಾಗದಲ್ಲಿ ಅಲ್ಲಿ ಅಗಿದು ಬಗೆದು ಆತ ಗುರುತಿಸಿದಂತಹ ಜಾಗದಲ್ಲಿ ಹೊಂಡ ತೆಗೆದಾಗ ಅಲ್ಲಿ ಸುಮಾರು 7ರಿಂದ 8 ಅಡಿ ಆಳಕ್ಕೆ ಹೋದಾಗ ಈಗ ಮೂಳೆ ಪತ್ತೆ ಆಗಿದೆ. ನಿನ್ನೆ ಅಲ್ಲಿ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತು. ಆ ಪಾನ್ ಕಾರ್ಡ್ ಯಾರದ್ದು ಅಂತ ಹೇಳಿ ಈಗ ಗುರುತನ್ನ ಪತ್ತೆ ಹಚ್ಚಿದ್ದಾರೆ SIT ಅಧಿಕಾರಿಗಳು. ಆತ ಯಾರು ಅಂತ ಕೇಳಿದ್ರೆ 2025ರಲ್ಲಿ ಜಾಂಡೀಸ್ ನಿಂದ ಮೃತಪಟ್ಟಿದ್ದ ವ್ಯಕ್ತಿಯಂತೆ ಆತ. ಸತ್ತ ವ್ಯಕ್ತಿಯ ತಂದೆಯನ್ನ ಸಂಪರ್ಕಿಸಿದ್ದಾರೆ SIT ಅಧಿಕಾರಿಗಳು. ಸದ್ಯಕ್ಕೆ ಈಗ ಈ ಮೂಳೆ ಯಾರದ್ದು ಅಂತ ಹೇಳಿ ಪತ್ತೆ ಹಚ್ಚಬೇಕಾಗಿದೆ. ಅದು DNA test ಮತ್ತೊಂದು ಮತ್ತೊಂದು ಎಲ್ಲವೂ ಕೂಡ ಆಗುತ್ತೆ. ಹೆಚ್ಚಿನ ಮಾಹಿತಿಯೊಂದಿಗೆ ಆ ಸ್ಪಾಟ್ ನಿಂದಲೇ ನಮ್ಮ ಪ್ರತಿನಿಧಿ ಅಭಿಷೇಕ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈ ಹೊತ್ತಿಗೆ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? ಆರನೇ ಗುಂಡಿಯಲ್ಲಿ ಸಿಕ್ಕಂತಹ ಆ ಮೂಳೆಗಳು ಯಾರದ್ದು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಅಭಿಷೇಕ್?